ಕನ್ನಡ ಚಿತ್ರರಂಗದಲ್ಲಿ ಹಲವಾರು ನಟ ನಟಿಯರ ಮದುವೆಗಳು ನಿಶ್ಚಿತಾರ್ಥ ಆದ ಮೇಲೆ ನಿಂತು ಹೋದರೆ, ಇನ್ನು ಕೆಲವು ಮದುವೆಗಳು ನಿಶ್ಚಿತಾರ್ಥಕ್ಕೂ ಮೊದಲೇ ನಿಂತು ಹೋಗಿದೆ. ಅದರಲ್ಲಿ ಕೆಲವು ಜೋಡಿಗಳು ಯಾವುದು ಅಂತ ಇವಾಗ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಮಜಾ ಟಾಕೀಸ್ ಖ್ಯಾತಿಯ ಸೃಜನ್ ಲೋಕೇಶ್ ಹಾಗೂ ನಟಿ ವಿಜಯಲಕ್ಷ್ಮಿ ದೂರ ಆಗೋದಕ್ಕೆ ಕಾರಣ ಸೃಜನ್ ಲೋಕೇಶ್ ಕುಟುಂಬಕ್ಕೆ ನಟಿ ವಿಜಯಲಕ್ಷ್ಮಿ ಅವರು ಇಷ್ಟವಿಲ್ಲದ ಕಾರಣ. ನಟ ನಿಖಿಲ್ ಕುಮಾರಸ್ವಾಮಿ ಹಾಗೂ ಸ್ವಾತಿ ಜೋಡಿ ದೂರ ಆಗೋದಕ್ಕೆ ಕಾರಣ ಇಬ್ಬರ ನಡುವಿನ ಮನಸ್ತಾಪ. ನಟಿ ಪೂಜಾ ಗಾಂಧಿ ಹಾಗೂ ಆನಂದ್ ದೂರ ಆಗೋದಕ್ಕೆ ಕಾರಣ ಇಬ್ಬರ ಸಿದ್ಧಾಂತಗಳು ಬೇರೆ ಬೇರೆಯಾಗಿರೋದ್ರಿಂದ. ಕಿರಿಕ್ ಪಾರ್ಟಿ ಖ್ಯಾತಿಯ ಜೋಡಿ ರಕ್ಷಿತ್ ಶೆಟ್ಟಿ ಹಾಗೂ ರಶ್ಮಿಕಾ ಮಂದಣ್ಣ ದೂರ ಆಗೋದಕ್ಕೆ ಕಾರಣ ಇಬ್ಬರ ನಡುವೆ ಹೊಂದಾಣಿಕೆ ಸರಿ ಇಲ್ಲದ ಕಾರಣ. ಕಿರುತೆರೆ ಜೋಡಿ ಜಗನ್ ಹಾಗೂ ಅನುಪಮ ಗೌಡ ದೂರ ಆಗೋದಕ್ಕೆ ಕಾರಣ ಜಗನ್ ಅವರ ಹತ್ರ ಅನುಪಮ ಗೌಡ ಅವರು ಸ್ವಲ್ಪ ಕಾಲಾವಕಾಶ ಕೇಳಿದ್ರಂತೆ. ನಂತರದಲ್ಲಿ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲದ ಕಾರಣ ದೂರ ಆದರು. ನಟಿ ರಿಷಿಕಾ ಸಿಂಗ್ ಹಾಗೂ ಸಂದೀಪ್ ದೂರ ಆಗೋದಕ್ಕೆ ಕಾರಣ ಕುಟುಂಬದ ಸಮಸ್ಯೆಗಳಿಂದ. ಕಿರುತೆರೆ ನಟಿ ವೈಷ್ಣವಿ ಗೌಡ ಹಾಗೂ ವಿದ್ಯಾಭರಣ್ ದೂರ ಆಗೋದಕ್ಕೆ ಕಾರಣ ವೈಷ್ಣವಿ ಗೌಡ ಅವರಿಗೆ ವಿದ್ಯಾಭರಣ್ ಅವರ ನಡವಳಿಕೆ ಇಷ್ಟವಿಲ್ಲದ ಕಾರಣ. ಬೃಂದಾವನ ಸೀರಿಯಲ್ ಹೀರೋ ವರುಣ್ ಆರಾಧ್ಯ ಹಾಗೂ ವರ್ಷಾ ಕಾವೇರಿ ದೂರ ಆಗೋದಕ್ಕೆ ಕಾರಣ ಇಬ್ಬರ ನಡುವಿನ ಮನಸ್ತಾಪ. ಕೃಷ್ಣ ಸುಂದರಿ ಖ್ಯಾತಿಯ ಶಮ ಐಶ್ವರ್ಯ ಹಾಗೂ ರೋಹಿತ್ ಜೋಡಿ ದೂರ ಆಗೋದಕ್ಕೆ ಕಾರಣ ಇಬ್ಬರ ನಡುವೆ ಹೊಂದಾಣಿಕೆ ಸರಿಯಿಲ್ಲದ ಕಾರಣ. ಇದಿಷ್ಟು ಕನ್ನಡ ಹಿರಿತೆರೆ ಮತ್ತು ಕಿರುತೆರೆಯಲ್ಲಿ ಬ್ರೇಕಪ್ ಆದ ಜೋಡಿಗಳಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.